Hi friends, welcome back to my channel. ಇವತ್ತು ಸ್ಯಾಟರ್ಡೆ. ಇವತ್ತು ಬೆಳಗ್ಗೆ ಲಾಗ್ ಶುರು ಮಾಡಿದ್ದೇನೆ. ಇದು ಬೆಳಗ್ಗೆ ಮಳೆ ಬರ್ತಾ ಉಂಟು. ನಿನ್ನೆಲ್ಲ ಬಿಸಿಲಿತ್ತು, ಇವತ್ತು ಮಳೆ. ಎಂತಂತ ಹೇಳಿ ಗೊತ್ತಾಗುದಿಲ್ಲ ವಾತಾವರಣ. ಒಂದಿನ ಬಿಸಿಲು, ಒಂದಿನ ಮಳೆ, ಒಂದಿನ ಸ್ವಲ್ಪ ಮಳೆ, ಒಂದಿನ ಜೋರು ಮಳೆ. ನೋಡಿ ಈಗ ಮಳೆ ಬರ್ತಾ ಉಂಟು ಬೆಳಿಗ್ಗೆ ಬೆಳಿಗ್ಗೆನೆ.
ವೆದರ್ ಒಂದು ಸರಿ ಇಲ್ಲ ಅಲ್ಲ, ಹಾಗಾಗಿ ಇವನಿಗೆ ವರ್ಷಗೆ ಕೂಡ ಹಾಗೆ ಬಿಟ್ಟು ಬಿಟ್ಟು ವೀಸಿಂಗ್ ಕೂಡ ಶುರು ಆಗ್ತಾ ಉಂಟು. ಇವತ್ತು ಅವನಿಗೆ ಎಕ್ಸಾಮ್ ಸ್ಟಾರ್ಟ್. ಇವತ್ತು ಫಸ್ಟ್ ಎಕ್ಸಾಮ್ ಕಂಪ್ಯೂಟರ್, ಅಂದರೆ ಮಿಡ್ ಟರ್ಮ್ ಎಕ್ಸಾಮ್. ಇವತ್ತು ಮಿಡ್ ಟರ್ಮ್ ಎಕ್ಸಾಮು. ಅಂದರೆ ಲಾಸ್ಟ್ ಮೊನ್ನೆ ಎಫ್ ಎ ಟೂಗೆ ಕೂಡ ಅವನಿಗೆ ಕಂಪ್ಯೂಟರಿಗೆಲ್ಲ ಹೋಗಲಿಕ್ಕೆ ಆಗಿರಲಿಲ್ಲ ಎಕ್ಸಾಮಿಗೆ, ಹುಷಾರಿರಲಿಲ್ಲ. ಅದಕ್ಕೆ ಇವತ್ತು ಇದು ಫಸ್ಟ್ ಎಕ್ಸಾಮ್ ಅಲ್ಲ, ಹೋಗಬೇಕಲ್ಲ, ಹಾಗೆ ಹೊರಡಿಸಿದ್ದೇನೆ. ಸ್ವಲ್ಪ ನೆಬ್ಬೆಲ್ಲ ಕೊಟ್ಟು ಕಳಿಸುವ ಅಂತ ಹೇಳಿ.
ಇವತ್ತು ಲಿಯಾಂಶ್ ಬರ್ತಾನೆ ನಮ್ಮನೆಗೆ. ಅಂದರೆ ಅವನ ಅಮ್ಮ ಅವ್ರದ್ದು ಮನೆ ನೀರ್ಮಾರ್ಗದಲ್ಲಿ, ಹಾಗೆ ಅವಳಿಲ್ಲಿ ತಾಯಿ ಮನೇಲಿ ಇರುವುದಲ್ಲ ಈಗ. ಅವರದ್ದು ಮನೆ ಉಂಟು ನೀರ್ಮಾರ್ಗದಲ್ಲಿ, ಅಲ್ಲಿ ಪೈಂಟಿಂಗ್ ಕೆಲಸ ನಡೀತಾ ಉಂಟು. ಅವ್ರದ್ದು ಬಾವಂದು ಮಗಳಿಗೆ ಮದುವೆ, ಕೆಳಗೆ ಮನೆದು ಬಾವಂದು ಮನೆ, ಅವರಿಗೆ ಮದುವೆ, ಅವಳಿಗೆ ಮಗಳಿಗೆ. ಹಾಗಾಗಿ ಇವಳು ಹೋಗ್ತಾಳಲ್ಲ ಇವಳ ಮನೆಗೆ, ಅಕ್ಕಪಕ್ಕದಲ್ಲೇ ಇರೋದು ಅವ್ರದ್ದು ಮನೆ. ಹಾಗೆ ಅದು ಪೈಂಟಿಂಗ್ ಎಲ್ಲ ಆಗ್ತಾ ಉಂಟು. ಅದಕ್ಕೆ ಲಿಯಾಂಶನ್ ಇಲ್ಲಿ ಬಿಟ್ಟು ಅಲ್ಲಿ ಹೋಗ್ತಾಳೆ, ಸ್ವಲ್ಪ ನೋಡಿಕೊಂಡು ಬರಲಿಕ್ಕೆ, ಅಲ್ಲಿ ಕೆಲಸ ಆಗ್ತಾ ಉಂಟು. ನೋಡುವ ಇವತ್ತು ಲಿಯಾಂಶ್ ಜೊತೆ ನಮ್ಮ ಇಡೀ ದಿನ ಹೇಗೆ ಹೋಗ್ತದೆ ಅಂತ ನೋಡುವ. ಅಮ್ಮನನ್ನು ಬಿಟ್ಕೊ ಬಿಟ್ಟು ಇಡೀ ದಿನ ಕುತ್ಕೊಳ್ತಾನ ನೋಡುವ.
ಲಿಯಾಂಶ್ ಬಂದ, ಅವರ ಅಮ್ಮ ಈ ಕಡೆಯಿಂದ ಹೋದ್ಲು, ಅವನಿಗೆ ಗೊತ್ತೇ ಇಲ್ಲ. ಇವನನ್ನೀಗ ಮಂಗೆ ಮಾಡಿ ಕಾರಲ್ಲಿ ಕರ್ಕೊಂಡು ಬಂದದ್ದು. ನೋಡ್ಬೇಕೀಗ ಸಂಜೆ ತನಕ ಕೂತ್ಕೊಳ್ತಾನೆ ಕೂತ್ಕೊಳ್ತಾನೆ ಹಾಗೇನಿಲ್ಲ, ಕೂತ್ಕೊಳ್ಬೋದು ನೋಡುವ.
ಕೂಗ್ಲಿ ಬಾಯ್
ಇಶು ಬಾಯ್. ಚಾಕಿ ಕನಾ ಅವ
ಬಿಕ್ಕಿ ಕನಾ ಬಿಕ್ಕಿ ಕನಾ. Lishu ಈಗ ಮಲಗಿದ. ಈಗ ನನಗೆ ಮಧ್ಯಾಹ್ನದ ಅಡಿಗೆ ಮಾಡಲಿಕ್ಕೆ ಉಂಟು, ಅಂದರೆ ಪದಾರ್ಥ ಅನ್ನ ಆಗಿದೆ, ಪದಾರ್ಥ ಮಾಡಬೇಕು. ಇದು ಉಪ್ಪಿನಲ್ಲಿ ಹಾಕಿರ್ತೇವಲ್ಲ ಹಲಸಿನ ತೊಳೆ, ಅದು ಮತ್ತು ಕಡಲೆ, ಬಿಳಿ ಕಡಲೆ ನೀರಲ್ಲಿ ಹಾಕಿಟ್ಟಿದ್ದೇನೆ ನಿನ್ನೆ ನೈಟು. ಹಾಗೆ ಕಡಲೆ ಮತ್ತು ಉಪ್ಪಿನಲ್ಲಿ ಹಾಕಿರುವಂಥ ಹಲಸಿನ ತೊಳೆ ಅದ್ರದ್ದು ಸುಕ್ಕ ಮಾಡಬೇಕು. ನಾವಿಲ್ಲಿ ಉಪ್ಪಡ್ ಪಚ್ಚಿರ್ ಅಂತ ಹೇಳ್ತೇವೆ, ಉಪ್ಪಡ್ ಪಚ್ಚಿ ಮತ್ತು ಕಡಲೆ ಸುಕ್ಕ ಈಗ ಮಾಡಬೇಕು. ವರ್ಷು Lishu ಏಳುವುದಕ್ಕಿಂತ, ವರ್ಷು ಅಂತ ಬರ್ತದೆ, ವರ್ಷು ಸ್ಕೂಲಿಗೆ ಹೋಗಿದ್ದಾನೆ. Lishu ಏಳುವುದಕ್ಕಿಂತ ಮುಂಚೆಗೆ ಒಮ್ಮೆ ಪದಾರ್ಥ ಮಾಡ್ತೇನೆ.
ಮಸಾಲ ಮಾಡಲಿಕ್ಕೆ ಒಂದು ಏಳರಿಂದ ಎಂಟು ಉದ್ದ ಮೆಣಸು, ಒಂದು ಎರಡರಿಂದ ಮೂರು ಗಿಡ್ಡ ಮೆಣಸು, ಒಂದು ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಕರಿಬೇವು ಇಷ್ಟನ್ನು ಹಾಗೆ ಹುರಿದಿಟ್ಕೊಂಡಿದ್ದೇನೆ. ಈ ಕಡೆ ಕಡಲೆ ಬೇಯಲಿಕ್ಕಿಟ್ಟಿದ್ದೇನೆ. ಈಗ ಹುರಿದಿರೋ ಮಸಾಲವನ್ನು ಈರುಳ್ಳಿ ಜೊತೆ ರುಬ್ಬಿಕೊಳ್ಬೇಕು.
ತೆಂಗಿನಕಾಯಿ ನೋಡಿ ತುರಿದಿಟ್ಕೊಂಡಿದ್ದೇನೆ, ಇದನ್ನು ನೆಕ್ಸ್ಟ್ ಮತ್ತೆ ರುಬ್ಬಬೇಕು. ಈಗ ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು ಹಾಕಿ ಒಗ್ಗರಣೆಗೆ ಇಟ್ಟಿದ್ದೇನೆ, ಸಾಸಿವೆ ಕೂಡ ಹಾಕಿದ್ದೇನೆ. ಈ ಒಗ್ಗರಣೆಗೆ ನಾವು ಹಲಸಿನ ತೊಳೆಯನ್ನು ಹಾಕಿ ಉಂಟಲ್ಲ ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸಬೇಕು, ಆವಾಗ ಒಳ್ಳೆಯದಾಗ್ತದೆ. ಇಲ್ಲದ್ರೆ ಕೆಲವು ಸರ್ತಿ ಉಂಟಲ್ಲ ಕೆಲವು ಹಲಸಿನ ತೊಳೆ ಸ್ಮೂತ್ ಆಗ್ತದೆ ನಾವು ಬೇಯಿಸಿದ ತಕ್ಷಣ. ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಉಂಟಲ್ಲ ಅದು ಸ್ಮೂತ್ ಆಗುದಿಲ್ಲ, ಗಟ್ಟಿ ಇರ್ತದೆ. ಈ ಹಲಸಿನ ತೊಳೆಯನ್ನು ಉಂಟಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಒಂದು ನಾಲ್ಕು ಸರ್ತಿ ನೀರಲ್ಲಿ ತೊಳಿಬೇಕು, ಅಂದರೆ ಐದು ನಿಮಿಷ ಬಿಟ್ಟು ಒಮ್ಮೆ ಹಾಕಿಟ್ಟು ಐದು ನಿಮಿಷ ಬಿಟ್ಟು ನೀರು ಕ್ಲೀನ್ ಮಾಡಬೇಕಂದ್ರೆ ಅದರಲ್ಲಿ ಉಪ್ಪಿನಂಶ ಜಾಸ್ತಿ ಇರ್ತದೆ, ಉಪ್ಪಿನಂಶ ಕಮ್ಮಿ ಆಗಲಿಕ್ಕೋಸ್ಕರ ಹಾಗೆ ಕ್ಲೀನ್ ಮಾಡಬೇಕು. ಈಗ ಮಸಾಲ ಖಾರ ಮಸಾಲ ರುಬ್ಬಿ ಆಯ್ತಲ್ಲ, ಇದಕ್ಕೇ ತೆಂಗಿನಕಾಯಿ ಹಾಕಿ ನಾನು ರುಬ್ಬುದು. ಒಂದು ಮೂರು ಹಿಡಿಯಷ್ಟು ತೆಂಗಿನಕಾಯಿ ಹಾಕ್ತಾ ಇದ್ದೇನೆ, ಅಂದರೆ ಇದು ಸುಕ್ಕ ಮಾಡ್ತಾ ಇರೋದಲ್ಲ ಹಾಗಾಗಿ. ನೋಡಿ ಇದೀಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗ್ತಾ ಬಂತು. ಕಲರ್ ಚೇಂಜ್ ಆಗಿರೋದು ಫ್ರೈ ಆಗಿರೋದು, ಅದು ಬಿಳಿ ಬಿಳಿ ಕಾಣ್ತಾ ಉಂಟಲ್ಲ ಅದು ಫ್ರೈ ಆಗಲಿಲ್ಲ, ಅದು ಇನ್ನೂ ನಾವು ಮಗುಚುತ್ತಾ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ನೀರು ಕೂಡ ಹಾಕಿ ಬೇಯಿಸಬೇಕು. ನಾನು ಕಡಲೆ ಬೇಯಿಸ್ಲಿಕ್ಕೆ ಇಟ್ಟಿದ್ದಲ್ಲ, ಅದರಲ್ಲಿ ಸ್ವಲ್ಪ ನೀರಿತ್ತು, ಆ ನೀರು ಹಾಕಿನೇ ಬೇಯಿಸ್ತಾ ಇದ್ದೇನೆ ಹಲಸಿನ ಕಾಯಿಯನ್ನು ಕೂಡ. ಹಲಸಿನ ಕಾಯಿ ಅಂದರೆ ಹಲಸಿನ ತೊಳೆಯನ್ನು ಕೂಡ. ಈಗ ಇದು ಬೆಂದಿದೆ, ಹಲಸಿನ ತೊಳೆ ಮತ್ತು ಕಡಲೆ ಎರಡು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾವು ರುಬ್ಬಿರುವಂಥ ಮಸಾಲೆ ಹಾಕಿದರೆ ಆಯಿತು. ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತೆಂಗಿನಕಾಯಿ ಎಲ್ಲ ಹಸಿ ಇರ್ತದಲ್ಲ, ಅದು ಚೆನ್ನಾಗಿ ಬೇಯಬೇಕು. ನೀರು ಸ್ವಲ್ಪ ಕಮ್ಮಿ ಇದ್ದರೆ ನೀರು ಹಾಕ್ಕೊಂಡು ಬೇಯಿಸ್ಬೋದು. ಹಲಸಿನ ತೊಳೆ ಮತ್ತು kadle sukka ready ಆಯಿತು. ಈಗ ಲಿಯಾಂಶ್ ಕೂಡ ಎದ್ದಿದ್ದಾನೆ, ಸ್ವಲ್ಪ ಗುಸು ಗುಸು ಮಾಡ್ತಾ ಇದ್ದಾನೆ, ಅಮ್ಮಂದು ನೆನಪಾಗ್ತಾ ಉಂಟು ಅವನಿಗೆ, ಅವನನ್ನು ಸಮಾಧಾನ ಮಾಡಬೇಕೀಗ.
ಹಾ, ಗ್ಯಾಸ್ ಬಂದ್ ಮನ್ಪುಲೆ ಅಪ್ಪು.
ಇವನನ್ನು ಸಮಾಧಾನ ಮಾಡಿಸಿ ಊಟ ಮಾಡಿಸಿ ಎಲ್ಲ ಆಯಿತು. ಈಗ ಇವನ ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ದಾನೆ.
ದೋಸೆ ಮನ್ಪುಲೆ ದೋಸೆ.
ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಕೇಳಿದಷ್ಟೇ, ಅಳ್ಳಿಲ್ಲ, ಕೆಳಗಡೆ ಹೋಗುವ ಅಂತ ಹೇಳಿದ. ಮತ್ತು ನಾನು ಹೇಗಾದರೂ ಹಾಗೆ ಹೀಗೆ ಅಂತ ಹೇಳಿ ಅದನ್ನು ತಿರುಗಿಸಿ ಅದನ್ನು ಮರೆಸಿಬಿಟ್ಟೆ.
ಹಾ ಹಾ, ಗೀ ಪಾಡ್ಲೆ, ಗೀ ಪಾಡ್ ದೋಸೆ ಮನ್ಪುಲೆ.
ಈಗ ಈಗ ಆಟ ಆಡ್ತಾ ಇದ್ದಾನೆ ಗ್ಯಾಸಲ್ಲಿ, ಅದೊಂದು ಗ್ಯಾಸ್ ಅಂತೆ, ಅದರಲ್ಲಿ ಆಟ ಆಡ್ತಾ ಇದ್ದಾನೆ ನೋಡಿ.
ಹ್ಮ್ ಹ್ಮ್, ಗೀ ಗೊತ್ತಾಂಡ್. ಗ್ಯಾಸ್ ಆಫ್ ಮನ್ಪುಲೆ.
ನಾವು ಈ ಹೀಗೆ ಚಿಕ್ಕ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡಿದರೆ ಉಂಟಲ್ಲ ಒಂಥರ ಮನಸ್ಸಿಗೆ ರಿಲ್ಯಾಕ್ಸ್ ಆಗ್ತದಲ್ಲ.
ಮೆಲ್ಲ
ನಮ್ಮಲ್ಲಿ ಏನಾದರೂ ಟೆನ್ಷನ್ ಇದ್ದರೆ ಏನೇ ಇದ್ದರೂ ಅದು ಮರ್ತು ಹೋಗ್ತದೆ ಮಕ್ಕಳ ಜೊತೆ.
ಕಜಿಪಾಂಡೆ ದಾದೆ ಕಜಿಪು
ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಬಿಡ್ತೇವೆ ನೋಡಿ, ಅವರ ಜೊತೆ ನಾವು ಸಹ ಸ್ವಲ್ಪ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತೇವೆ.
ದಾದೆ ಮೀನು.
ಈಗ ಸಂಜೆ ನನ್ನ ಮಗ ಕೂಡ ಸ್ಕೂಲಿಂದ ಬಂದ, ಇಬ್ಬರು ಸೇರಿ ಉಂಟಲ್ಲ ಜಾಜಿ ಹೂ ಕೊಯ್ತಾ ಇದ್ದಾರೆ.
ಇವತ್ತು ನಮ್ಮದು ಕ್ಲೀನಿಂಗ್. ಅಲ್ಲಿಂದ ಪಾಟ್ ಎಲ್ಲ ತೆಗೆದು ಇಲ್ಲಿಟ್ಟಿದ್ದೇನೆ. ಅಲ್ಲಿ ಎಲ್ಲ ಬಿಸಿಲಿಗೆ ಸ್ವಲ್ಪ ಬಿಸಿಲು ಬೀಳಲಿ ಅಂತ ಹೇಳಿ ಎಲ್ಲ ಪಾಟ್ ತೆಗೆದು ಕೆಳಗಿಟ್ಟಿದ್ದೇನೆ. ಇನ್ನೊಂದೆಂತ ಗೊತ್ತುಂಟ, ಈ ಸೈಡಲ್ಲೆಲ್ಲ ಒಂದು ಗುಲಾಬಿ ಗಿಡ ಇತ್ತಲ್ಲ ನೋಡಿ, ವೈಟ್ ಇದ್ದು, ವೈಟ್ ಸ್ವಲ್ಪ ಕ್ರೀಮು, ಇದರಲ್ಲಿ ಹೊಸ ಮೊಗ್ಗಾಗಿದೆ ನೋಡಿ, ಯೆಲ್ಲೋ ಕಲರ್ ಇದ್ದು ಮೊಗ್ಗು. ಇದರಲ್ಲಿ ನಾಲ್ಕೈದು ಗುಲಾಬಿ ಆಯಿತು, ಇದೇ ಕಲರ್ ಇತ್ತು, ಇದು ಹೊಸ ಮೊಗ್ಗು ಯೆಲ್ಲೋ ಕಲರ್ ಆಗಿದೆ ನೋಡಿ. ಕೈಯಲ್ಲೆಲ್ಲ ಮಣ್ಣುಂಟು, ಪಾಟ್ ಎಲ್ಲ ಸರಿ ಮಾಡ್ತಾ ಇದ್ದೇನೆ. ಸಣ್ಣ ಸಣ್ಣ ಪಾಟಲ್ಲಿದ್ದಂಥ ಗಿಡ ಎಲ್ಲ ಉಂಟಲ್ಲ ಈ ಈ ರೀತಿದ್ದು, ಇದನ್ನೆಲ್ಲ ಈಗ ದೊಡ್ಡ ಬ್ಯಾಗಿಗೆ ಹಾಕ್ತಾ ಇದ್ದೇನೆ. ಮತ್ತೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಈ ಕೃಷ್ಣ ಹೂವು ನೋಡಿ ಅಂತೆ ಎಷ್ಟು ಚಂದ ಕಾಣ್ತದೆ, ವರ್ಷ ಇಡೀ ಹೂವು ಆಗ್ತದೆ, ಚಂದ ಕಾಣ್ತದೆ ನೋಡಿ. ಇಲ್ಲಿ ಎಲ್ಲ ತುಂಬ ಗಿಡ ಇತ್ತಲ್ಲ, ಅದನ್ನೆಲ್ಲ ಆ ಕಡೆ ಇಟ್ಟಿದ್ದೇನೆ. ಇಲ್ಲೆಲ್ಲ ಖಾಲಿಯಾಗಿದೆ ನೋಡಿ. ವರ್ಷ ಕೂಡ ಕ್ಲೀನಿಂಗ್, ವರ್ಷ ಕೂಡ ಕ್ಲೀನಿಂಗ್, ವರ್ಷ ಕೂಡ ಹುಲ್ಲು ತೆಗಿತಾ ಇದ್ದಾನೆ ನೋಡಿ. ಮೆಲ್ಲ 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 ವರ್ಷ, ಸಾಕು ಬಿಡು ಬಾ. ನೋಡಿ ಇದರಲ್ಲಿ ಒಂದು ಪಿಂಕ್ ಕಲರ್ದು ಸದಾ ಪುಷ್ಪ ಇತ್ತು ನೋಡಿ, ಎಲ್ಲ ಮಳೆಗಾಲದಲ್ಲಿ ಹಾಳಾಗಿ ಹೋಗಿದೆ ನೋಡಿ. ಒಂದು ಗಿಡ ಉಂಟು ಈಗ ಅಲ್ಲಿ. ಇದೆಲ್ಲ ಹೊಸ ಗಿಡ, ನಾವು ನೆಟ್ಟಂತ ಗಿಡ ಎಲ್ಲ ದೊಡ್ಡದಾಗಿದೆ ನೋಡಿ. ಕೆಲವನ್ನೆಲ್ಲ ಬೇರೆ ಪಾಟಿಂದ ತೆಗೆದು ಬೇರೆ ಪಾಟಿಗೆ ಹಾಕಿದ್ದೇನೆ, ಸಣ್ಣದ್ರಿಂದ ತೆಗೆದು ಸ್ವಲ್ಪ ದೊಡ್ಡದಕ್ಕೆ ಹಾಕಿಟ್ಟಿದ್ದೇನೆ. ಇದಕ್ಕೆಲ್ಲ ಸ್ವಲ್ಪ ಬಿಸಿಲು ಬೀಳಲಿ ಅಂತ ಹೇಳಿ ಈ ಕಡೆ ಇಟ್ಟದ್ದು. ಇದು ನೀಲಿ ಹೂವು ಆಗ್ತದೆ ದಾಸವಾಳ ಇದರಲ್ಲಿ, ಇದು ಅಷ್ಟು ಒಳ್ಳೇದಾಗುವುದಿಲ್ಲ ನೋಡಿ, ಇದರಲ್ಲೆಲ್ಲ ಬೂಸ್ಟ್ ಬಂದಾಗೆ ಆಗಿದೆ. ಇದಕ್ಕೆ ಉಂಟಲ್ಲ ನಾನು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟನ್ನು ನೀರಲ್ಲಿ ಹಾಕಿ ಸ್ಪ್ರೇ ಮಾಡಿದ್ದೇನೆ, ನೋಡುವ ಹೇಗೆ ಏನಾಗ್ತದೆ ಅಂತ ಹೇಳಿ. ನೋಡಿ ಈ ರೀತಿ ಕೀಟ.
ಈ ಮರದಲ್ಲಿ ಉಂಟಲ್ಲ ಒಂದು ದೊಡ್ಡ ಹಾವು ನೋಡಿ, ನಿಮಗೆ ಕಾಣ್ತದಿಲ್ಲ ಗೊತ್ತಿಲ್ಲ ನೋಡಿ. ಮಧ್ಯಾಹ್ನದಿಂದ ಕೂತಿದೆ, ಈಗ ಸಂಜೆ ಆಗಿದೆ ನೋಡಿ. ಮುಂಗುಸಿ ಮತ್ತು ಅದು ಜಗಳ ಮಾಡಿ ಹಾವು ಇಲ್ಲಿ ಮೇಲೆ ಬಂದದ್ದು ಗಿಡದ ಮೇಲೆ. ಅದಕ್ಕೆ ಭಯ ಆಗಿದೆ, ಈಗ ಕೆಳಗೆ ಇಳಿದು ಹೋಗ್ಲಿಕ್ಕೆ ಕೇಳುದಿಲ್ಲ. ನಮ್ದು ಈ ಕಡೆ ಉಂಟಲ್ಲ ಅದು ಮುಸುಂಬಿದ್ದು ಮರ, ಅದರಲ್ಲಿ ದೊಡ್ಡ ದೊಡ್ಡ ಮುಳ್ಳುಂಟು, ನಮಗೆ ಭಯ ಆಗ್ತದೆ ನೋಡಿ ನೋಡಿ ನಮಗೆ ಭಯ ಆಗ್ತದೆ. ಅದಕ್ಕೆ ಹೋದ್ರೆ ಉಂಟಲ್ಲ ಅದು ಮುಳ್ಳೆಲ್ಲ ಚುಚ್ಚುತ್ತದಲ್ಲ, ಮತ್ತೆ ಅದಕ್ಕೆ ಗಾಯ ಆಗ್ತದಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಈ ಕಡೆಯಿಂದನೇ ಅದು ಹೋಗ್ಲಿ ಅಂತ ಹೇಳಿ ಅದನ್ನು ಇಳಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ಈ ಕಡೆ ಅಪ್ಪಿತಪ್ಪಿ ಬಂದರೆ ಅದು ಎಲ್ಲ ಮುಳ್ಳೆಲ್ಲ ಚುಚ್ಚುತ್ತದೆ ಅದಕ್ಕೆ. ಮತ್ತೆ ಹೇಗಾದರೂ ಈ ಈ ಮುಳ್ಳಿನ ಮರಕ್ಕೆ ಬರದೆ ಆ ಕಡೆಯಿಂದನೇ ಅದು ಇಳಿದು ಹೋಯಿತು. ಅದು ಇಳಿದು ಹೋದ ನಂತರವೇ ನಮಗೆ ಸಮಾಧಾನ. ಮತ್ತು ಈ ಕಡೆ ಬಂದು ಅದಕ್ಕೆ ಎಲ್ಲ ಗಾಯ ಎಲ್ಲ ಆದರೆ ನಮಗೆ ಟೆನ್ಷನ್ ಅಲ್ವಾ. ಹಾಗೆ